ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ವಾರಾಹಿ ಅಮ್ಮನ ಗುಪ್ತ ವಾರಾಹಿ ಅಮ್ಮನ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಆದಂಥ ಮಂತ್ರ. ಇದನ್ನು ಬೆಳಗಿನ ಜಾವ 3:30ರಿಂದ 5:30ರ ಒಳಗೆ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಎಷ್ಟು ಸಾರಿ ಹೇಳ್ಕೊಬೇಕು, ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾಕೆ ಹೇಳ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಕೈಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತ ಎಂದರೆ ಏನು? ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಂತ್ರಗಳನ್ನು ಹೇಳೋದ್ರಿಂದ ಶೀಘ್ರ ಫಲ ಯಾಕೆ ದೊರೆಯುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತವನ್ನು ಅತ್ಯಂತ ಶುಭ ಸಮಯವೆಂದೇ ಪರಿಗಣಿಸಲಾಗುತ್ತೆ. ಈ ಸಮಯನ ದೇವರ ಸಮಯ ಅಂತ ಕೂಡ ಹೇಳ್ಬೋದು. ಈ ಸಮಯದಲ್ಲಿ ನಾವು ಧ್ಯಾನ, ಯೋಗ, ಜಪ, ಪೂಜೆ ಮುಂತಾದ ಕೆಲಸಗಳನ್ನು ಮಾಡೋದ್ರಿಂದ ಶೀಘ್ರವಾಗಿ ನಮಗೆ ಫಲ ದೊರೆಯುತ್ತೆ. ನಮ್ಮ ವೇದಗಳು, ಪುರಾಣಗಳಲ್ಲೂ ಕೂಡ, ನಾವು ಗ್ರಂಥಗಳಲ್ಲೂ ಕೂಡ ಬ್ರಹ್ಮ ಮುಹೂರ್ತವನ್ನು ಅತ್ಯಂತ ಮಂಗಳಕರ ಅಂತಲೇ ಉಲ್ಲೇಖಿಸಲಾಗುತ್ತೆ. ಈ ಮುಹೂರ್ತದಲ್ಲಿ ವಿಶೇಷನೇ ಮಹತ್ವ ಇದೆ. ನಮ್ಮ ಋಷಿಮುನಿಗಳು ಕೂಡ ಹೇಳಿದ್ದಾರೆ, ಈ ಸಮಯದಲ್ಲಿ ನಿದ್ರೆ ಮಾಡುವುದನ್ನು ಧರ್ಮ ಗ್ರಂಥಗಳಲ್ಲಿ ನಿಷೇಧಿಸಲಾಗಿದೆ. ನಿದ್ದೆಯನ್ನು ತ್ಯಜಿಸಿ ಈ ಸಮಯ ಉತ್ತಮವಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಹೇಳೋದ್ರಿಂದ ಸೌಂದರ್ಯ, ಶಕ್ತಿ, ಜ್ಞಾನ, ಬುದ್ಧಿವಂತಿಕೆ ಮತ್ತು ಆರೋಗ್ಯ ಕೂಡ ಬರುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ದಿನಚರಿ ಆರಂಭಿಸೋದ್ರಿಂದ ಇಡೀ ದಿನ ಚೆನ್ನಾಗಿಯೇ ಸಾಗುತ್ತೆ. ಈ ಸಮಯದಲ್ಲಿ ಪರಿಸರದಲ್ಲಿ ಸಕಾರಾತ್ಮಕ ಶಕ್ತಿ ಕೂಡ ಇರುತ್ತೆ ಮತ್ತು ಈ ಸಮಯದಲ್ಲಿ ಮಾಡಿದ ಯಾವುದೇ ಕೆಲಸಗಳು ಯಶಸ್ವಿಯಾಗತ್ತೆ. ಇದಕ್ಕೋಸ್ಕರನೇ ನಮ್ಮ ಋಷಿಮುನಿಗಳು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೇನೇ ಒಂದು ಸಾಧನೆ ಮಾಡಬೇಕಂದ್ರೆ, ಅತಿ ಶೀಘ್ರವಾಗಿ ನಿಮಗೆ ರಿಸಲ್ಟ್ ಬರಬೇಕಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಂತ್ರಗಳನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ದಾರೆ. ಹಾಗಾಗಿ ವಾರಾಹಿ ಅಮ್ಮನ ಈ ಪವರ್ಫುಲ್ ಆದಂಥ ಗುಪ್ತ ವಾರಾಹಿ ಅಮ್ಮನ ಮಂತ್ರವನ್ನು ನಾವು ಬೆಳಗಿನ ಜಾವ 3:30ರಿಂದ 5:30ರ ಒಳಗಡೆ ನಾವು ಈ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ಎಷ್ಟು ಸಾರಿ ನಾವು ಆ ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ 108 ಸಾರಿ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಬೆಳಗ್ಗೆ ನೀವು 3:30ಕ್ಕೆ ಎದ್ದ ತಕ್ಷಣ ನೀವು ಅಲಾರಮ್ ಆದರೂ ಇಟ್ಕೊಳ್ಳಿ ಅಥವಾ ಹಾಗೇ ಆದರೂ ಹೇಳ್ಬೋದು. ಏಕೆಂದರೆ ನಾವು ರಾತ್ರಿ ಮಲಗೋ ಸಮಯದಲ್ಲಿ ನಾವು ಇಲ್ಲ ನಾನು ಬೆಳಗ್ಗೆ 3 ಗಂಟೆ 30 ನಿಮಿಷಕ್ಕೆ ಎಚ್ಚರ ಆಗಬೇಕು ಅಂತ ನಿಮ್ಮ ಮೈಂಡಿಗೆ ಹೇಳಿ ನೀವು ಮಲಗಿದ್ರೆ ಖಂಡಿತ ನೀವು 3:30ಕ್ಕೆ ಎದ್ದೇ ಹೇಳ್ತೀರಾ ಸ್ನೇಹಿತರೆ. ಅದಕ್ಕೋಸ್ಕರ ಅಥವಾ ಒಂದಿನ ಎರಡು ದಿನ ನೀವು ಅಲಾರಮ್ ಇಟ್ಕೊಂಡು ಕೂಡ ಹೇಳ್ಬೋದು. ಆದಷ್ಟು ನೀವು ಬೆಳಗ್ಗೆ 3:30ಕ್ಕೆ ಎದ್ದರೆ ತುಂಬಾ ಒಳ್ಳೆಯದು. ಎದ್ದ ತಕ್ಷಣ ನಿಮ್ಮ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಬ್ರಷ್ ಮಾಡಿ ನೀವು ಕೈಕಾಲು ಮುಖ ತೊಳ್ಕೊಂಡು ಮಂಚದ ಮೇಲೆ ಕೂತ್ಕೊಳ್ಳೋಕೆ ಹೋಗ್ಬೇಡಿ, ಕೆಳಗಡೆ ಕೂತ್ಕೊಬೇಕಾಗತ್ತೆ. ಅಂದರೆ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ನೀವು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಇದಕ್ಕೆ ಸ್ನಾನ ಮಾಡಿ ಹೇಳ್ಬೇಕು, ಪೂಜೆ ಮಾಡಿ ಈ ಮಂತ್ರವನ್ನು ಹೇಳ್ಬೇಕು ಅಂತ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಕೈಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಹೇಳ್ಬೋದು.
ಅಥವಾ ನಾನು ಸ್ನಾನ ಮಾಡೇ ಹೇಳ್ತೀನಿ ಆ ಟೈಮ್ಗೆ ಅಂದರೆ ಖಂಡಿತ ಇನ್ನೂ ಒಳ್ಳೆಯದು, ಸ್ನಾನ ಮಾಡಿ ಕೂಡ ಹೇಳ್ಬೇಕು. ಯಾಕೆಂದರೆ 3:30ಕ್ಕೆ ಏಳೋದ್ರಿಂದ ಮತ್ತು ಮುಖ ತೊಳೆದೇನೋ ಹಾಗೆ ಕೂತ್ಕೊಂಡ್ರೆ ನಮಗಿನ್ನೂ ನಿದ್ದೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಕೈಕಾಲು ಮುಖ ತೊಳ್ಕೊಂಡು ನೀವು ಕೂತ್ಕೊಬೇಕಾಗತ್ತೆ ಒಂದು ಪ್ರಶಾಂತವಾದ ಜಾಗದಲ್ಲಿ. ನೀವು ಅಲ್ಲೇ ರೂಮಲ್ಲಾದರೂ ಕೂತ್ಕೊಬೋದು ಅಥವಾ ಹಾಲಲ್ಲಿ ಕೂತ್ಕೊಬೋದು. ಎಲ್ಲಿ ನಿಮಗೆ ಕಂಫರ್ಟಬಲ್ ಜಾಗ ಇರುತ್ತೆ ನೋಡಿ, ಆ ಜಾಗದಲ್ಲಿ ಪ್ರಶಾಂತವಾಗಿ ಕೂತ್ಕೊಬೇಕಾಗತ್ತೆ. ನೆಲದ ಮೇಲೆ ಕುತ್ಕೊತೀನಿ ಅನ್ನೋರು ಮ್ಯಾಟ್ ಹಾಕ್ಕೊಂಡೇ ಕೂತ್ಕೊಬೇಕು. ಯಾವುದೇ ಕಾರಣಕ್ಕೂ ಮೆಡಿಟೇಷನ್ ಮಾಡಬೇಕಂದ್ರೆ ಹಾಗೇ ಬರೀ ನೆಲದ ಮೇಲೆ ಕುತ್ಕೊಬಾರ್ದು. ಒಂದು ಮ್ಯಾಟೋ ಚಾಪೆನೋ ಹಾಕ್ಕೊಂಡು ಕುತ್ಕೊಬೋದು. ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನೀವು ಬೇಕಾದರೆ ಒಂದು ಚೇರ್ ಮೇಲೋ ಅಥವಾ ಮಣೆ ಮೇಲೋ ಕೂಡ ಕುತ್ಕೊಬೋದು. ಕುತ್ಕೊಂಡು ಈ ರೀತಿಯಾಗಿ ಚಿನ್ಮುದ್ರೆ ಕೈಯಲ್ಲಿ, ಎರಡೂ ಕೈಯಲ್ಲಿ ಚಿನ್ಮುದ್ರೆ ಇಟ್ಕೊಂಡು ನೀವು ಒಂದು 5 ನಿಮಿಷಗಳ ಕಾಲ ಮೆಡಿಟೇಷನ್ ಧ್ಯಾನವನ್ನು ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಉಸಿರಾಟದ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು, ನಿಮ್ಮ ಬ್ರೀತಿಂಗ್ ಮೇಲೆ. ಅಂದರೆ ನೀವು ಉಸಿರನ್ನು ಒಳಗಡೆ ತಗೊಳ್ಳೋದು, ಹೊರಗಡೆ ಬಿಡೋದು ಇರುತ್ತಲ್ಲ, ಇನ್ಹೇಲ್ ಎಕ್ಸೇಲ್, ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗತ್ತೆ. ಅಬ್ಸರ್ವ್ ಮಾಡಿದ್ದಾದ ಮೇಲೆ ನಿಮಗೆ ಉಸಿರಾಟ ಅಂದರೆ ಆಗ ನಮ್ಮ ಮೈಂಡು ಪೀಸಾಗಿರುತ್ತೆ. ನಾವು ಏನೇ ಬಯಸಿದ್ರು ನಮ್ಮ 3:30ಕ್ಕೆ ಎದ್ದಿರ್ತೀರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಪೂರ್ವಜರಾಗ್ಬೋದು ಅಥವಾ ದೇವತೆಗಳಾಗ್ಬೋದು ಸಂಚಾರ ಬಂದಿರ್ತಾರೆ. ಆ ಸಮಯದಲ್ಲಿ ನಾವು ಏನೇ ಅಂದುಕೊಂಡ್ರೂ ತಕ್ಷಣ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ನೀವು ಈ ಮಂತ್ರವನ್ನು ನೀವು ವಾರಾಹಿ ಅಮ್ಮನನ್ನು ಮೊದಲು ಬೇಡ್ಕೊಬೇಕು. ಅಮ್ಮ, ನನಗೆ ಈ ಕಷ್ಟ ಇದೆ, ಈ ಕಷ್ಟದಿಂದ ನನ್ನನ್ನು ಪಾರು ಮಾಡಮ್ಮ ಅಂತ ನೀವು ಮೊದಲು ವಾರಾಹಿ ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಏಕೆಂದರೆ ನಾವು ವಾರಾಹಿ ಅಮ್ಮನ ಮಂತ್ರವನ್ನು ಹೇಳೋದ್ರಿಂದ ಅದರಲ್ಲೂ ತುಂಬಾ ಪವರ್ಫುಲ್ ಆದಂಥ ಮಂತ್ರ ಇದು. ಹಾಗಾಗಿ ಇದಕ್ಕೆ ಪೀರಿಯಡ್ಸ್ ಆಗಿತ್ತು ಅಂತ ಏನೂ ನೋಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವ ಜಾಗದಲ್ಲಿ ಕೂತ್ಕೊಂಡಿರ್ತಾರೆ ನೋಡಿ. ಈಗ ಹೊರಗಡೆ ಎಲ್ಲೋ ಇದ್ದೀನಿ, PGಲಿದ್ದೀನಿ, ಹಾಸ್ಟೆಲಲ್ಲಿದ್ದೀನಿ, ಅಥವಾ ಹೊರಗಡೆ ಎಲ್ಲೋ ರಿಲೇಷನ್ ಮನೇಲಿದ್ದೀನಿ, ಹೋಟೆಲಲ್ಲಿದ್ದೀನಿ, ಎಲ್ಲಿದ್ದರೂ ಪರವಾಗಿಲ್ಲ, ನೀವು ಬೆಳಗ್ಗಿನ ಜಾವನೇ ಇದು ಮಂತ್ರವನ್ನು ಹೇಳ್ಬೇಕಾಗತ್ತೆ. ಆದಷ್ಟು 5:30 ಅಂತ ಹೇಳಿದ್ದೀನಿ, 4:30 ಒಳಗಡೆ ಮುಗಿಸಿದ್ರೆ ತುಂಬಾ ಒಳ್ಳೆಯದು. ಏಕೆಂದರೆ ಆ ಟೈಮಲ್ಲಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ವಾತಾವರಣ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಯಾವಾಗ್ಲೂ ಆ ಟೈಮಲ್ಲಿ ಎದ್ದ ತಕ್ಷಣ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡೋದು, ಪಾಸಿಟಿವ್ ಆಗಿ ನಾವು ಯೋಚನೆಯನ್ನು ಮಾಡಬೇಕಾಗತ್ತೆ. ವಾರಾಹಿ ಅಮ್ಮನ ಹತ್ರ ನಿಮಗೇನು ಕಷ್ಟ ಇದೆ ಎಲ್ಲವನ್ನ ಹೇಳ್ಕೊಬೋದು. ನಿಮ್ಗೆ ಎಂಥದ್ದೇ ಪ್ರಾಬ್ಲಮ್ ಇದ್ದರೂ ಕೂಡ ಅಮ್ಮ ಖಂಡಿತ ಪರಿಹಾರ ಮಾಡ್ತಾಳೆ. ಅದರಲ್ಲೂ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಳ್ಳೋದ್ರಿಂದ ಅಮ್ಮನಿಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಬೇಕು ಅಥವಾ ರಾತ್ರಿ ಸಮಯದಲ್ಲೇ ಹೇಳ್ಕೊಬೇಕು. ಕೆಲವಾರು ಮಂತ್ರಗಳು ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೂ ಕೆಲವಾರು ಮಂತ್ರಗಳು ನೀವು ರಾತ್ರಿ ಮಲಗೋ ಸಮಯದಲ್ಲಿ ಹೇಳ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೂ ಕೆಲವು ಮಂತ್ರಗಳು ಪೂಜೆ ಮಾಡಿನೇ ಹೇಳ್ಕೊಬೇಕಾಗತ್ತೆ. ಹಾಗಾಗಿ ಈ ಮಂತ್ರವನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಬೇಕಾಗತ್ತೆ. ಮೊದಲು ಅಮ್ಮನನ್ನು ಬೇಡ್ಕೊತ ನಿಮಗೇನು ಸಮಸ್ಯೆಗಳಿದೆ, ಅಥವಾ ನಿಮಗೇನು ಆರೋಗ್ಯ ಸರಿ ಹೋಗಬೇಕಾ, ಅಥವಾ ಮಕ್ಕಳ ಎಜುಕೇಷನ್ ಬೇಕಾ, ಅಥವಾ ಯಾರಿಗೋ ಸಾಲ ಕೊಟ್ಟು ವಾಪಸ್ ಬರಬೇಕಾ, ಅಥವಾ ಮನೆಯಲ್ಲಿ ಹಣ ಉಳಿಬೇಕಾ, ಅಥವಾ ಮನೆಯಲ್ಲಿ ಎಲ್ಲರೂ ಒಟ್ಟು ಕುಟುಂಬದಂಗೆ ಇರಬೇಕಾ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಬೇಕಾ, ಒಳ್ಳೆ ಜಾಬ್ ಬೇಕಾ, ಅಥವಾ ಮದುವೆ ಆಗಬೇಕಾ, ಅಥವಾ ಮಕ್ಕಳು ಆಗಬೇಕಾ, ಏನಾದರೂ ಪರವಾಗಿಲ್ಲ ಸ್ನೇಹಿತರೆ. ಎಂಥ ಇದೇನು ಒಂದೇ ಸಮಸ್ಯೆ ಕೇಳಬೇಕು ಅಂತ ಇಲ್ಲ. ನಿಮ್ಗೆ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಅಮ್ಮನನ್ನು ಬೇಡ್ಕೊಬೇಕು. ಮೊದಲು ಒಂದು 5 ನಿಮಿಷಗಳ ಕಾಲ ನಿಮ್ಗೆ ಏನೇನು ಸಮಸ್ಯೆ ಇದೆ ಎಲ್ಲವನ್ನು ನೀವು ಅಮ್ಮನ ಹತ್ರ ಹೇಳ್ಕೊಬೇಕು. ಅಮ್ಮ, ನನಗೆ ಈ ಥರ ಸಮಸ್ಯೆ ಇದೆ, ನನ್ನ ಈ ಸಮಸ್ಯೆಯಿಂದ ಬಗೆಹರಿಸಮ್ಮ, ಈ ಕಷ್ಟದಿಂದ ನನಗೆ ಹೊರಬರೋ ಥರ ಮಾಡಮ್ಮ ಅಂತ ನೀವು ಮೊದಲು ಅಮ್ಮನನ್ನು ಬೇಡ್ಕೊತ ನಂತರ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. 108 ಸಾರಿ ಒಂದು ಜಪಮಾಲೆಯನ್ನಾದರೂ ಇಟ್ಕೊಂಡು ಹೇಳ್ಬೋದು ಸ್ನೇಹಿತರೆ, ಅಥವಾ ನಾವು ಹಾಗೆ ಕೌಂಟ್ ಮಾಡ್ಕೊಂಡು ಹೇಳ್ತೀನಿ ಅಂದ್ರೂ ಹೇಳ್ಬೋದು. 108 ಸಾರಿ ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ, ಹಾಗೆಯೇ ನೀವು ಬುಕ್ಕಲ್ಲಿ ಕೂಡ ಬರೆದಿಟ್ಕೊಂಡ್ರೆ ಈಸಿ ಆಗುತ್ತೆ ಹೇಳೋದಕ್ಕೆ. ಮಂತ್ರ ಹೀಗಿದೆ ನೋಡಿ. ಓಂ ವಾರಾಹಿ ಧೂಮ್ರವರ್ಣಾಯೇ ದುರ್ಗೇಶ್ವರ್ಯೇ ನಮೋ ನಮಃ. ಸರ್ವ ಕಷ್ಟ ವಿನಾಶಿನ್ನೇ ಸರ್ವ ಮನೋರಥದಾಯಿನ್ನೇ ನಮಃ. ಓಂ ವಾರಾಹಿ ಧೂಮ್ರವರ್ಣಾಯೇ ದುರ್ಗೇಶ್ವರ್ಯೇ ನಮೋ ನಮಃ. ಸರ್ವ ಕಷ್ಟ ವಿನಾಶಿನ್ನೇ ಸರ್ವ ಮನೋರಥದಾಯಿನ್ನೇ ನಮಃ. ಈ ಮಂತ್ರವನ್ನು ನೀವು ಆದಷ್ಟು 108 ಸಾರಿ ಹೇಳ್ಬೇಕು ಸ್ನೇಹಿತರೆ. ಬೆಳಗ್ಗೆ ಎದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು 108 ಸಾರಿ ಹೇಳಿ, ಖಂಡಿತ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಒಂದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದು ಅಷ್ಟು ಶಕ್ತಿ ಇರುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಮತ್ತು ಅಮ್ಮನ ಮಂತ್ರಕ್ಕೂ ಕೂಡ ಅಷ್ಟೊಂದು ಶಕ್ತಿ ಇರುತ್ತೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನ ಮಂತ್ರವನ್ನು ಹೇಳಿ, ಖಂಡಿತ ನಿಮ್ಮ ಎಂಥದ್ದೇ ಕಷ್ಟಗಳಿದ್ರೂ ಕೂಡ, ಸರ್ವ ಕಷ್ಟಗಳಿದ್ರೂ ಕೂಡ ಪರಿಹಾರ ಅನ್ನೋದು ಅಮ್ಮ ಸೂಚಿಸ್ತಾಳೆ. ಅಮ್ಮ ಯಾರಿಗೂ ಕೈ ಬಿಟ್ಟಿದ್ದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ಮೊದಲು ನಂಬಬೇಕು. ವಾರಾಹಿ ಅಮ್ಮ, ನಿನ್ನನ್ನೇ ನಂಬಿದ್ದೀನಿ, ನನ್ನ ಸರ್ವ ಕಷ್ಟಗಳು ಕೂಡ ನೀನು ನಿವಾರಣೆ ಮಾಡಮ್ಮ ಅಂತ ಅಮ್ಮನಿಗೆ ಶರಣಾಗತಿ ಆದರೆ ಖಂಡಿತ ಅಮ್ಮ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತ ಹೇಳ್ತಾ, ಇದಕ್ಕೇನು ಇಂಥ ದಿನನೇ ಹೇಳ್ಕೊಬೇಕು, ಇಂಥ ದಿನನೇ ಶುರು ಮಾಡಬೇಕು ಅಂತೇನೂ ಇಲ್ಲ ಸ್ನೇಹಿತರೆ. ಈ ವಿಡಿಯೋ ಯಾವತ್ತು ಸಿಗುತ್ತೋ ನೀವೇ ಲಕ್ಕಿ, ನಿಮ್ಮ ಕಷ್ಟಗಳು ಕೂಡ ಕಳೆಯುವಂಥ ದಿನಗಳು ಹತ್ರ ಬಂತು ಅಂತ ಅರ್ಥ. ಹಾಗಾಗಿ ಈ ವಿಡಿಯೋ ಸಿಕ್ಕಿದ ತಕ್ಷಣ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿ. ಆದಷ್ಟು 3:30ಗೆ ಎದ್ದು 4:30 ಒಳಗಡೆನೇ ಈ ಮಂತ್ರವನ್ನು ಹೇಳೋದನ್ನು ಮುಗಿಸಿ, ಖಂಡಿತ ನಿಮಗೆ ಅಮ್ಮ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರ ಕಷ್ಟಗಳನ್ನು ಕೂಡ ವಾರಾಹಿ ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ಹೇಳ್ತಾ thank you.